ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಹಿಂದಿನ 3 ತಿಂಗಳಿಂದ ನಮ್ಮ ರಾಜ್ಯದ ಗೃಹಲಕ್ಷ್ಮಿಗೆ ಹಣ ಬರ್ತಾ ಇರಲಿಲ್ಲ ಅಲ್ವಾ? ನಿಂತೇ ಹೋಗ್ಬಿಡ್ತು ಅಂತ ಕೂಡ ಅಂದ್ಕೊಂಡಿರಬೇಕು ಎಷ್ಟೊಂದು ಜನ ಅಲ್ವಾ? ಈ ಮೊಬೈಲಲ್ಲಿ, ರೀಲ್ಸಲ್ಲಿ, ಬೇರೆ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಏನೇನೋ ಹೇಳ್ತಾಯಿದ್ರು. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆದು 2000 ರೂಪಾಯಿ ಬರೋದಿಲ್ಲ, ಆರ್ ಎಲ್ಸ್ ನಾಳೆಯಿಂದ 2000 ರೂಪಾಯಿ ಬರ್ತಾ ಇದೆ ಅಂತೆ. ಆದರೆ 3 ತಿಂಗಳಿಂದ ಯಾರ ಅಕೌಂಟ್ಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು 2000 ರೂಪಾಯಿ ಬಂದೇ ಇಲ್ಲ. ಇದಷ್ಟೇ ನಿಜ ಅಲ್ವಾ? ನಮ್ಮ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಬಿಡುಗಡೆ ಅಥವಾ ವಿತರಣೆ ಅಂತ ಏನು ಹೇಳ್ತೀವೋ ಅದು ಇವತ್ತು ಆಗತ್ತೆ ಅಂತ ಹೇಳಿದರು. ಬಂದರೆ ಎಷ್ಟು ಬರುತ್ತೆ? 2000 ಬರುತ್ತಾ, 4000 ಬರುತ್ತಾ, ಇಲ್ಲ 3 ಕಂತು ಸೇರಿಬಿಟ್ಟು 6000 ಬರುತ್ತಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇತ್ತು. ಇದ್ರ ಬಗ್ಗೆ ಇವತ್ತಿನ ವಿಡಿಯೋ ಅಲ್ಲಿ ತಿಳ್ಕೊಂಡು ಬರೋಣ. ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಏನೂ ಗೊತ್ತಾಗಲ್ಲ, ನೀವು ಕನ್ಫ್ಯೂಸ್ ಆಗಿಬಿಡ್ತೀರ. ಯಾಕೆ ಅಂತಂದರೆ ಫುಲ್ ಕನ್ಫ್ಯೂಸ್ ಆಗೇ ಇದೆ ಇದು. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಹಾಗೆ ನೋಡಿದರೆ ನಿಮಗೂ ಕೂಡ ಕ್ಲಿಯರ್ ಆಗುತ್ತೆ. 2 ಡೇಸ್ ಬ್ಯಾಕ್ ಗೌರ್ಮೆಂಟ್ ಇವತ್ತು 6000 ಹಾಕ್ತೀನಿ ಅಂತ ಹೇಳಿದರು. 16ನೇ ಕಂತು 2000 ಇವತ್ತು ಬರುತ್ತೆ, 17ನೇ ಕಂತಿನ 2000 ರೂಪಾಯಿ ಸೋಮವಾರ ಬರುತ್ತೆ ಅಂತ ಸರ್ಕಾರ ಹೇಳಿತ್ತು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮ್ಮ ಎರಡೂ ಕಂತು ಅಂದರೆ 4000 ರೂಪಾಯಿ ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತ ಹೇಳಿತ್ತು. ಇದು ಸಿದ್ದರಾಮಯ್ಯ ಹೇಳಿದರು. 18ನೇ ಕಂತಿನ ಬಗ್ಗೆ ಏನೂ ಹೇಳಿರಲಿಲ್ಲ. TV news ಚಾನಲಲ್ಲಿಯೂ ಇದೇ ಹೆಡ್ಲೈನಲ್ಲಿ ತೋರಿಸ್ತಾ ಇದ್ದಾರೆ. ಬಟ್ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 5ರಿಂದ 6 ಅಂದರೆ ಒಂದು ವಾರದ ಟೈಮಿಂಗ್ನ ಕೇಳ್ತಾ ಇದ್ದಾರೆ. ವಿಳಂಬ ಆಗ್ತಾ ಇರೋದಕ್ಕೆ ನಮ್ಮ ರಾಜ್ಯದ ಗೃಹಲಕ್ಷ್ಮಿಯರಿಗೆ ಕ್ಷಮೆ ಕೂಡ ಕೇಳ್ತಾ ಇದ್ದಾರೆ. ಅವರು ಹೇಳಿರೋ ಸಮಯಕ್ಕೆ ಸರಿಯಾಗಿ ತಾಂತ್ರಿಕವಾಗಿ ವಿಳಂಬ ಆಗಿರೋದಕ್ಕೆ ಅವರು ಹೇಳ್ತಾ ಇರೋದು ಏನಪ್ಪ ಅಂತ ಅಂದರೆ, ತಾಲೂಕು ಪಂಚಾಯತ್ಗಳಿಗೆ ಹಣವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅಂದರೆ ಎಲ್ಲ ತಾಲೂಕು ಪಂಚಾಯತಿಗಳಿಗಲ್ಲ, ಬ್ಯಾಂಗ್ಳೂರಿನಲ್ಲಿ ಬರೀ 4 ತಾಲೂಕು ಪಂಚಾಯತ್ಗಳಿಗೆ ಮಾತ್ರ ಈ ರೀತಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಹಣ ವರ್ಗಾವಣೆ ಆಗ್ತಾ ಇದೆ. ಆ ತಾಲೂಕು ಪಂಚಾಯತಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರೋವಷ್ಟರಲ್ಲಿ 5ರಿಂದ 6 ದಿನ ತೆಗೆದುಕೊಳ್ಳುತ್ತೆ. ಗೌರ್ಮೆಂಟ್ ಈಗ 16ನೇ ಮತ್ತು 17ನೇ ಕಂತು ಒಟ್ಟಿಗೆ 4000 ರೂಪಾಯಿನ ಮುಂದಿನ 5 ಅಥವಾ 6 ದಿನಗಳಲ್ಲಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದೆ. ಹೀಗಾಗಿ ಮುಂದಿನ ಒಂದು ವಾರದಲ್ಲಿ ನಮ್ಮ ರಾಜ್ಯದ ಎಲ್ಲ ಗೃಹಿಣಿಯರಿಗೆ, ಅಂದರೆ ಗೃಹಲಕ್ಷ್ಮಿಯರಿಗೆ, ನಿಮ್ಮ 16 ಮತ್ತು 17ನೇ ಕಂತಿನ 4000 ರೂಪಾಯಿ ನಿಮ್ಮ ಖಾತೆಗೆ ಬರಲಿದೆ. 3 ತಿಂಗಳಿನಿಂದಲೇ ವೇಟ್ ಮಾಡ್ತಾ ಇದ್ದಿದ್ರಿ ಅಲ್ವಾ? ಇನ್ನೊಂದು ವಾರ ಕಾಯೋದಷ್ಟೇ, ಕಷ್ಟ ಆಗಲ್ಲ ಅನ್ಕೋತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಈ ಥರ ಮೋರ್ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿದ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.